ಇಂದಿನ ಪತ್ರಿಕಾಗೋಷ್ಠಿಗೆ ಇವತ್ತು ಪತ್ರಕರ್ತ ಎಲ್ಲ ಮಿತ್ರರಿಗೂ ಮತ್ತು ನಮ್ಮ ಪಕ್ಷದ ಮುಖಂಡರಿಗೆ ಸ್ವಾಗತ ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿ ನಾನು ಇದನ್ನು ಮಾಡಲೇಬೇಡ ಅಂತೇಳಿ ಮಾಡಬಾರ್ದು ಅಂತಲೂ ವಿಚಾರ ಇತ್ತು ನನಗೆ. ಈ ಕ್ಷೇತ್ರದ ಶಾಸಕ ಕಾಶಪ್ಪನವರು ಏನೇನೋ ಹುಚ್ಚುಚ್ಚಾರ ಹೇಳಿಕೆ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಹೆಚ್ಚಿನ ತಲೆ ಕೆಡಿಸ್ಕೊಳ್ಳೋ ಬದಲು ಇನ್ನಿತರ ವಿಷಯಗಳ ಬಗ್ಗೆ ನಾವು ಆಲೋಚನೆ ಮಾಡ್ಬೇಕಂತ ನಾವು ವಿಚಾರ ಮಾಡ್ತೀವಿ. ಆದರೆ ಕಾಶಪ್ಪನವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಳ್ಳರು ಊರು ಬಿಟ್ಟಿದ್ದಾರೆ ಅಂತೇಳಿ ಮಾತಾಡಿದರು. ಬರ್ರಿ, ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕಾಶಪ್ಪನವರು ಕಳ್ಳರು ಊರು ಬಿಟ್ಟಿದ್ದಾರೆ ಅಂಥೇಳಿ ಹೇಳಿಕೆ ಕೊಟ್ಟಿದ್ದರು. ನಾನು ನನ್ನ ಸ್ವಂತ ವ್ಯವಹಾರದ ನಿಮಿತ್ತ ಒಂದು ಹದಿನೈದು ದಿವಸ ಜಪಾನಿಗೆ ಹೋಗಿದ್ದೆ, ವ್ಯಾವಹಾರಿಕ ಗ್ರಾನೈಟ್ ದಂಧೆಗೋಸ್ಕರ. ಮತ್ತು ತದನಂತರ ವಾಪಸ್ ಬಂದಮೇಲೆ ಪ್ರಯಾಗರಾಜಕ್ಕೆ ಹೋಗಿದ್ವಿ, ಕುಂಭಮೇಳದಲ್ಲಿ ಭಾಗವಹಿಸಿದ್ವಿ, ಬಂದ್ವಿ. ಹೀಗೆ ನಮ್ಮ ಪ್ರವಾಸಗಳು ಇರ್ತಾವೆ, ಅದು ಆ ಮಾತು ಬೇರೆ. ನನ್ನ ವೈಯಕ್ತಿಕ ವಿಚಾರವಾಗಿ ನಾನು ಹೋಗಿರ್ತಕ್ಕಂಥದ್ದು. ಅದು ಅಷ್ಟೇ ಅಂದಿದ್ರೆ ನನಗೇನು ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಅವನ ತಲೆ ಭಾಳ ಜನ ಕಳ್ಳರು ಸುಳ್ಳರು ಏನೇನೋ ಕುನ್ನಿಗಳು ಏನೇನೋ ಕ ಕರೀತಾನೆ, ಅವನಿಗೆ ಗೊತ್ತು. ಲೆಕ್ಕ ಹಾಕಿ ಹೋಗ್ಯಾರ, ಏ ಇಲ್ಲ ಬೇರೆ ಜಿಲ್ಲಕ್ಕೆ ಹೋಗ್ಯಾರ, ಯಾವನ ಹಿಂದೊಬ್ಬ ಬಾಲ್ ಹುಡುಗರು ಇರ್ತಾರೆ ಅಲ್ಲಿಂದ, ಅವರು ಲೆಕ್ಕ ಹಾಕಿ ಹೋಗ್ಯಾರ, ಎತ್ತಿ ಕೊಡೋದು ಹೆಸರು. ಇಲ್ಲಿಲ್ಲ ಬೇರೆ ಜಿಲ್ಲೆಗೆ ಹೋಗ್ಯಾರ. ನಾನು ಯಾವ ಜಿಲ್ಲೆಗೆ ಹೋಗಿಲ್ಲ, ನಾನು ಇಲ್ಲೇ ಇದ್ದೀನಿ, ಇದೇ ಜಿಲ್ಲೆಯಲ್ಲಿದ್ದೀನಿ, ಇದೇ ಒಂದೊಂದು ಮತಕ್ಷೇತ್ರದಲ್ಲಿದ್ದೀನಿ, ಇದೇ ಇಳಕಲ್ ನಗರದಲ್ಲಿದ್ದೀನಿ. ನಾ ಈಗ ಒಂದು ವಾರ ಆಯ್ತು ಬಂದು ಬಂದು ಇಲ್ಲಿಗ ಭಾಳ ವರ್ಷಗಳಿಂದ ತೆಗೆದುಕೊಂಡಂಥ ಒಂದು ಭೂಮಿ ಅದನ್ನು ಲೆವೆಲ್ ಮಾಡ್ತಾ ಇದ್ದೀನಿ. ಇರಲಿ, ಇದರಲ್ಲಿ ಕಳ್ಳರು ಯಾರು ಅಂತ ಗೊತ್ತಾಗಬೇಕಾಯ್ತು, ಸಾರ್ವಜನಿಕರಿಗೆ ಗೊತ್ತಾಗಬೇಕು. ಅಷ್ಟೇ ಯಾಕ, ಮೊನ್ನೆ ನಡೆದು ಉರುಸಿನಲ್ಲಿ ನೀನು ತಹಸೀಲ್ದಾರ್ ಇಬ್ಬರು ಸೇರಿ ಎಷ್ಟು ಹೊಡೆದ್ರಪ್ಪ? ಯಾರು ಕಳ್ರಿದ್ರಾಗ? ಟೆಂಡರ್ ಕರೆದು ತಿಂಗಳಗಟ್ಟೆ ಅವ್ರನ್ನ ತಿರುಗಿಸಾಡಿ ತಿರುಗಾಡಿಸಿ ಅವ್ರಿಗೆ ಮತ್ತೆ ಟೆಂಡರ್ ಕೊಡ್ದೇನೆ ಆ ಬರೀ ಅದೇನೋ ಗೇಂಟ್ ವೀಲ್ ಅಂತಾರಲ್ಲ, ಏನು ತೊಟ್ಲು ತಿರ್ಗೋದು, ಅಂಥ ಸಾಮಾನುಗಳಿಗೇನೋ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿವರೆಗೂ ಟೆಂಡರ್ ಕರೆದಿದ್ರು ಬರ್ತಕ್ಕಂಥ ವಾತಾವರಣ ಇತ್ತು. ಮತ್ತು ತೊಗೊಳ್ಳಕ್ಕೆ ನಮ್ಮಲ್ಲಿಯವರೇ ರೆಡಿ ಇದ್ದರು, ಲೋಕಲ್ದವರು ಎಲ್ಲೇ ಇರಲಿ, ನಮ್ಮ ರಾಜ್ಯದವರು, ನಮ್ಮ ನಮ್ಮ ಜಿಲ್ಲೆಯವರು ಯಾರೇ ಇರಲಿ ತೊಗೊಳಕ್ಕೆ ರೆಡಿ ಇದ್ದರು. ಯಾಕೆ ಕೊಡಲಿಲ್ಲ, ಯಾಕೆ ಟೆಂಡರ್ ಮಾಡಲಿಲ್ಲ ನೀನು ತಹಸೀಲ್ದಾರ? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಒಂದು. ಎರಡನೇದು, ಈಗ ಆಮೇಲೆ ನೀವು ಕೊಟ್ರಿ, ಎಷ್ಟು ಕೊಟ್ರಿ? ಮಹಾರಾಷ್ಟ್ರದವ್ರು ಕರೆದು ಹತ್ತು ಲಕ್ಷ ಕೊಟ್ಟಿರಿ, ಮಹಾರಾಷ್ಟ್ರದವ್ರು ಕರೆದು ಹತ್ತು ಲಕ್ಷ ಕೊಟ್ರಂತೆ. ಮತ್ತು ಅಂಗಡಿಗೆ ತಹಸೀಲ್ ಆಫೀಸಿಂದ ರಸೀದಿ ಅಲ್ಲಂತ, ದೇಣಿಗೆ ಅಂತ. ದೇಣಿಗೆ ಹೆಂಗೆ ಬರ್ತದೆ ಅದಕ್ಕೆ? ಅಂಗಡಿ ಮುಂಗಟ್ಟುಗಳಿಗೆ ಹಾಕೋಬೇಕಾದ್ರೆ ಅದಕ್ಕೆ ಕರ ವಸೂಲಿ ಮಾಡಿದಂಗೆ ನೀವು ಮಾಡಿರ್ತೀರಿ, ಮಾಡಿದಾಗ ಅದಕ್ಕೆ ರಸೀದಿ ಕೊಡಬೇಕಲ್ಲ, ತಹಸೀಲ್ ಆಫೀಸಿಂದ ರಸೀದಿ ಕೊಡಬೇಕಲ್ಲ, ಏನಂತ ಕೊಟ್ಟಿರಲಿಲ್ಲ, ದೇಣಿಗೆ ಅಂತ.